ಇವತ್ತಿನ ವಿಡಿಯೋದಲ್ಲಿ ನಾವು ಧರಿಸುವಂಥ ಮಾಂಗಲ್ಯ ಎಷ್ಟು ಉದ್ದ ಇರಬೇಕು, ಹಾಗೆ ಅರಿಶಿನ ಕುಂಕುಮನ ತಾಳಿಗೆ ಎಲ್ಲಿ ಇಟ್ಕೋಬೇಕು, ಇನ್ನು ಮರುಮಾಂಗಲ್ಯ ಧಾರಣೆ ಅದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಈ ಮಾಂಗಲ್ಯದ ಮಹತ್ವ ಆದರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಮೊದಲು ಮಾಂಗಲ್ಯ ಯಾಕೆ ಇದೆ ಈ ಆಕಾರದಲ್ಲಿ ಅಂತ ಮೊದಲು ನಾವು ತಿಳ್ಕೊಳ್ಳೋಣ. ಒಂದ್ಸಲ ಮಹಾಲಕ್ಷ್ಮೀ ದೇವಿ ಶಿವಪೂಜೆನ ಮಾಡಬೇಕು ಅಂತ ಸಂಕಲ್ಪನ ಮಾಡ್ಕೊತಾರೆ. ಅವರ ಒಂದು ಇಷ್ಟಾರ್ಥ ಸಿದ್ಧಿಗೋಸ್ಕರ ಅಂದರೆ ಅವರು ತುಳಸಿಯಾಗಿ ವಿಷ್ಣುವಿನ ಪೂಜೆಗೆ ಸಲ್ಲಿಸ್ತಾ ಇರ್ತಾರೆ. ಅದೇ ರೀತಿ ಶಿವನ ಪೂಜೆಗೂ ಕೂಡ ನಾನು ಸಲ್ಲಿಸಬೇಕು ಅಂತ ಹೇಳಿ ಅವರು ಸಂಕಲ್ಪನ ಮಾಡಿಕೊಂಡು ವ್ರತವನ್ನು ಶುರು ಮಾಡ್ತಾರೆ. ಪ್ರತಿದಿನ 108 ತಾವರೆ ಹೂಗಳಿಂದ ಶಿವಲಿಂಗವನ್ನು ಪೂಜೆ ಮಾಡ್ತೀನಿ ಅಂತ, 108 ದಿನ ಪೂಜೆನ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊತಾರೆ. ಇದೇ ರೀತಿ ಅವರು ತುಂಬ ನಿಷ್ಠೆಯಿಂದ ಪೂಜೆಯನ್ನು ಶುರು ಮಾಡ್ತಾರೆ. ಅದಕ್ಕೆ ವನದೇವತೆ ಕೂಡ ಸಹಕರಿಸ್ತಾರೆ. ಪ್ರತಿದಿನ ನಿಮಗೆ 108 ತಾವರೆ ಹೂನ ಕೊಡ್ತೀನಿ ಅಂತ ವನದೇವತೆ ಕೂಡ ಹೇಳ್ತಾರೆ. ಹೀಗೆ ಅವರ ವ್ರತ ಶುರು ಆಗುತ್ತೆ. ಕೊನೆಯ ದಿನ ಅವರು ತುಂಬ ನಿಷ್ಠೆಯಿಂದ ವ್ರತವನ್ನು ಶುರು ಮಾಡಿ ಇನ್ನೇನು ಮುಕ್ತಾಯ ಹಂತಕ್ಕೆ ಬಂದಿರುತ್ತೆ, ಅಂದರೆ ಮುಗಿಯೋ ಹಂತಕ್ಕೆ ಬಂದಿರುತ್ತೆ. ಆಗ ಪರಮೇಶ್ವರ ಒಂದ್ಸಲಿ ಪರೀಕ್ಷೆ ಮಾಡಿ ನೋಡೋಣ ಇವರನ್ನು ಅಂತ ಹೇಳಿ ಮಹಾಲಕ್ಷ್ಮೀ ದೇವಿಯನ್ನು ಪರೀಕ್ಷೆ ಮಾಡೋದಕ್ಕೆ ಮುಂದಾಗ್ತಾರೆ. ಅವರು ಕಣ್ಮುಚ್ಕೊಂಡು ಶಿವನ ಅಷ್ಟೋತ್ತರ ಮಾಡ್ತಾ ಒಂದೊಂದೇ ತಾವರೆ ಹೂನ ಶಿವಲಿಂಗದ ಮೇಲೆ ಹಾಕ್ತಾ ಇರ್ತಾರೆ. ಆಗ ಶಿವ ಏನು ಮಾಡ್ತಾರೆ ಅಂದರೆ 2 ತಾವರೆ ಹೂನ ಬಚ್ಚಿಡ್ತಾರೆ. ಆಗ 106 ಆಗುತ್ತೆ. ಅಂದರೆ 108 ಅಷ್ಟೋತ್ತರನ ಮಾಡಬೇಕು ಅಲ್ವಾ, ಆದರೆ 106 ಆಗುತ್ತೆ. ನೋಡಿದರೆ ತಾವರೆ ಹೂ ಎಲ್ಲ ಖಾಲಿಯಾಗಿರುತ್ತೆ. ಆಗ ಮಹಾಲಕ್ಷ್ಮೀ ದೇವಿಗೆ ತುಂಬಾ ಆತಂಕ ಆಗುತ್ತೆ. ಏನು ಮಾಡೋದು, ವನದೇವತೆ ಮೊದಲೇ ಷರತ್ತು ಹಾಕಿದಾರಲ್ಲ, ಪ್ರತಿದಿನ 108 ಹೂಗಳನ್ನು ಮಾತ್ರ ಕೊಡೋದು, ಅದ್ರ ಮೇಲೆ ನೀವು ಕೇಳೋ ಹಾಗಿಲ್ಲ, ಇದಕ್ಕೋಸ್ಕರ ಮತ್ತೆ ಕೇಳಿದರೆ ವನದೇವಿ ಕೊಡೋದಿಲ್ಲ ಅಂತ ಏನು ಮಾಡೋದು ಅಂತ ತುಂಬಾ ಗೊಂದಲ ಇರುತ್ತೆ. ಕೊನೆ ದಿನ ಈ ರೀತಿ ಆಗೋಯ್ತಲ್ಲ ಅಂತ, ವ್ರತಕ್ಕೆ ಭಂಗ ಆಯ್ತಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾರೆ. ಇಷ್ಟು ದಿನ ಮಾಡಿದ ವ್ರತ ವ್ಯರ್ಥ ಆಗಿಬಿಡ್ತಲ್ಲ ಅಂತ ಅವರು ತುಂಬಾ ಗೊಂದಲಕ್ಕೆ ಒಳಗಾಗ್ತಾರೆ. ಆಗ ಯೋಚನೆ ಮಾಡ್ತಾ ಇದ್ದಾಗ ನಾರದ ಮುನಿಗಳು ಬರ್ತಾರೆ. ಅವರು ಒಂದು ಹಾಡನ್ನು ಹೇಳ್ಕೊಂಡು ಬರ್ತಾ ಇರ್ತಾರೆ. ಅದು ಯಾವ ಹಾಡು ಅಂದರೆ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ ಅಂತ ಅವರು ಆಡ್ಕೊಂಡು ಬರ್ತಾರೆ. ಆ ಮಹಾಲಕ್ಷ್ಮೀ ದೇವಿಯನ್ನು ವರ್ಣಿಸುತ್ತಾ ಇರ್ತಾರೆ. ನಿನ್ನ ಕಣ್ಣು ಕಮಲ, ನಿನ್ನ ಮುಖವೇ ಕಮಲ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾಗ ಆಗ ಮಹಾಲಕ್ಷ್ಮಿಗೆ ಅರ್ಥ ಆಗುತ್ತೆ, ಹೌದಲ್ವಾ, ನಾನೇ ಸ್ವತಃ ಕಮಲರೂಪಿ ಆಗಿದ್ದೀನಿ, ನಾನು ಯಾಕೆ ಹೂಗೋಸ್ಕರ ಇಷ್ಟೊಂದು ಒದ್ದಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ತಕ್ಷಣವೇ ತನ್ನ 2 ಸ್ತನಗಳನ್ನು ಕತ್ತರಿಸಿ ಅದನ್ನು ತಾವರೆ ಸ್ವರೂಪವಾಗಿ ಶಿವಲಿಂಗಕ್ಕೆ ಅರ್ಪಿಸ್ತಾರೆ.
ಆಗ ಈಶ್ವರನಿಗೆ ಇವರ ಭಕ್ತಿಯ ಮಹತ್ವ ಅರ್ಥ ಆಗಿ ತಕ್ಷಣ ಪ್ರತ್ಯಕ್ಷನಾಗಿ ವರನ ಕೊಡ್ತಾರೆ. ಇನ್ನು ಮುಂದೆ ನೀನು ಬಿಲ್ಪತ್ರೆ ರೂಪದಲ್ಲಿ ನನ್ನ ಪೂಜೆಗೂ ಕೂಡ ಸಲ್ಲಿಸ್ತೀಯ. ಯಾರೆಲ್ಲ ನನ್ನ ನಿಷ್ಠೆಯಿಂದ ಪೂಜೆನ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ ಅಂತ ಹೇಳಿ ವರವನ್ನು ಕೊಡ್ತಾರೆ. ಅಂದರೆ ಪ್ರತಿಯೊಬ್ಬ ವಿವಾಹಿತ ಸ್ತ್ರೀ ಧರಿಸುವಂಥ ಮಾಂಗಲ್ಯ ಕೂಡ ಇದೇ ಸ್ತನದ ಆಕಾರದಲ್ಲಿ ಇರಲಿ ಅಂತ ಹೇಳಿ ವರವನ್ನು ಕೊಡ್ತಾರೆ. ಅದಕ್ಕೋಸ್ಕರನೇ ನಾವು ಎಲ್ಲರೂ ಕೂಡ ಧರಿಸುವಂಥ ಮಾಂಗಲ್ಯ ಸ್ತನದ ರೂಪದಲ್ಲಿ ಇರುತ್ತೆ. ಈಗ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾವು ಈ ಕಥೆಯನ್ನು ಶಿವಪುರಾಣದಲ್ಲಿ ತಿಳಿದುಕೊಳ್ಬೋದು. ಮತ್ತು ಈ ಒಂದು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಯಾವ ಕಡೆ ಹಚ್ಚಬೇಕು, ಇದು ಕೂಡ ತುಂಬ ಜನಕ್ಕೆ ಗೊಂದಲ ಇದ್ದೇ ಇರುತ್ತೆ. ಇನ್ನು ಮರುಮಾಂಗಲ್ಯ ಧಾರಣೆ ಅಂದರೆ ಏನು, ಯಾಕೆ ಮಾಡ್ಕೋಬೇಕು, ಯಾವ್ಯಾವ ಸಂದರ್ಭದಲ್ಲಿ ಮತ್ತು ಯಾವ ದೋಷಗಳಿದ್ದರೆ ಮಾತ್ರ ಮರುಮಾಂಗಲ್ಯ ಧಾರಣೆಯನ್ನು ಮಾಡ್ಕೋಬೋದು, ಇದು ಸರಿನಾ ಅಥವಾ ತಪ್ಪಾ, ಇದೆಲ್ಲನೂ ನಂಬಬೇಕಾ ಅಥವಾ ಬೇಡವಾ, ಇದರ ಬಗ್ಗೆ ಪೂರ್ತಿ ವಿವರವಾಗಿ ತಿಳ್ಕೊಳ್ಳೋಣ. ಯಾವುದೇ ಒಂದು ಆಚಾರ ವಿಚಾರ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರಲೇಬೇಕು. ಇದರಿಂದ ಕೆಲವು ತಪ್ಪುಗಳು ಆಗೋದಿಲ್ಲ. ಈ ಒಂದು ಮಂಗಳಸೂತ್ರದ ಮಹತ್ವವನ್ನು ಇನ್ನೂ ಹೆಚ್ಚಾಗಿ ತಿಳ್ಕೋಬೇಕು ಅಂದರೆ ಆದಿಶಂಕರಾಚಾರ್ಯರು ರಚಿಸಿರುವಂಥ ಸೌಂದರ್ಯ ಲಹರಿಯಲ್ಲಿ ಇದರ ಬಗ್ಗೆ ತುಂಬಾ ಚೆನ್ನಾಗಿ ವಿವರಿಸಿದ್ದಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಒಬ್ಬ ವಿವಾಹಿತ ಮಹಿಳೆ ಮಾಂಗಲ್ಯ ಸೂತ್ರವನ್ನು ಧರಿಸಲೇಬೇಕು. ಇದರಿಂದ ಗಂಡನ ಆಯುಸ್ಸು, ಆರೋಗ್ಯ, ಯಶಸ್ಸು, ಅಭಿವೃದ್ಧಿ, ಶ್ರೇಯಸ್ಸು ಗಂಡನಿಗೆ ಎಲ್ಲನೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಮಾಂಗಲ್ಯ ಯಾಕೆ ಈ ಆಕಾರದಲ್ಲಿದೆ ಅಂತ ಈಗಾಗಲೇ ನಿಮಗೆ ಕಥೆಯ ಮೂಲಕ ನಾನು ತಿಳಿಸಿದ್ದೀನಿ. ನಾವು ಧರಿಸುವಂಥ ಮಾಂಗಲ್ಯ ಸ್ತನದ ಆಕಾರದಲ್ಲಿರುತ್ತೆ. ಈ ಒಂದು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮನ ಯಾವ ಕಡೆ ಹಚ್ಚಬೇಕು, ಇದು ಕೂಡ ತುಂಬ ಜನಕ್ಕೆ ಗೊಂದಲ ಇದ್ದೇ ಇರುತ್ತೆ. ಸಾಕಷ್ಟು ಜನ ನಾವು ಮೇಲ್ಭಾಗದಲ್ಲಿ ಹಚ್ತೀವಿ ಅರಿಶಿನ ಕುಂಕುಮನ ಅಂತಾರೆ. ಆದರೆ ಯಾವಾಗಲೂ ಅಷ್ಟೇ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮನ ಹಿಂಭಾಗಕ್ಕೂ ಹಚ್ಚಬೇಕು. ಮದುವೆ ದಿನ ಕೂಡ ಅಷ್ಟೇ, ವಧುವಿಗೆ ನಾವು ಮಂಗಳಸೂತ್ರನ ರೆಡಿ ಮಾಡಿದಾಗ ಆಗಲೂ ಅಷ್ಟೇ ಹಿಂಭಾಗಕ್ಕೆ ಅರಿಶಿನವನ್ನು ಹಚ್ಚಬೇಕು. ಅಂದರೆ ಚೆನ್ನಾಗಿ ಮೆತ್ತಿ ತುಂಬಬೇಕು. ಅಂದರೆ ಆ ಬಟ್ಟಲು ಆಕಾರ ಇರುತ್ತಲ್ವ ಮಾಂಗಲ್ಯ, ಅದರ ಹಿಂಭಾಗಕ್ಕೆ ತುಂಬಬೇಕು, ಮೆತ್ತಬೇಕು ಅರಿಶಿನನ. ಇದು ತುಂಬ ಜನಕ್ಕೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಇರೋರು ಇನ್ನು ಮುಂದೆ ಯಾರಾದರೂ ನಿಮಗೆ ಅರಿಶಿನ ಕುಂಕುಮಕ್ಕೆ ಕರೆದ್ರೆ ಅಥವಾ ನೀವು ಮನೆಯಲ್ಲಿ ಪೂಜೆ ಮಾಡುವಾಗ ಪೂಜೆ ಆದಮೇಲೆ ಆದರೂ ಕೂಡ ಅರಿಶಿನ ಕುಂಕುಮನ ಹಚ್ಕೊತೀವಿ ಅಲ್ವಾ, ಆಗ ಇನ್ನು ಮುಂದೆ ಹಿಂಭಾಗಕ್ಕೆ ಜಾಸ್ತಿಯಾಗಿ ಅರಿಶಿನ ಕುಂಕುಮನ ಹಚ್ಕೊಳ್ಳಿ. ಇನ್ನು ಮಾಂಗಲ್ಯದ ಪಕ್ಕದಲ್ಲಿ ಕರಿಮಣಿಗಳನ್ನು ಹಾಕಬಾರ್ದಂತೆ, ತುಂಬ ಕಷ್ಟ ಬರುತ್ತಂತೆ. ಇದು ನಿಜನಾ? ನಮ್ಮ ಹಿರಿಯರು, ತಿಳಿದವರು, ಪಂಡಿತರು ಏನೇ ಒಂದು ನಿಯಮಗಳನ್ನು ಮಾಡಿದ್ರು ಅದರಿಂದ ಒಂದು ಒಳ್ಳೆ ಉದ್ದೇಶನೇ ಇದ್ದೇ ಇರುತ್ತೆ ಅಲ್ವಾ. ಇದಕ್ಕೋಸ್ಕರ ಮಾಂಗಲ್ಯದ ಪಕ್ಕಕ್ಕೆ ಕರಿಮಣಿಗಳನ್ನು ಯಾಕೆ ಹಾಕಬೇಕು ಅದನ್ನು ತಿಳ್ಕೊಳ್ಳೋಣ ಇವಾಗ ಬನ್ನಿ.
ಮಾಂಗಲ್ಯದ ಪಕ್ಕದಲ್ಲಿ ಕರಿಮಣಿಗಳನ್ನು ಹಾಕೋದ್ರಿಂದ ದಾಂಪತ್ಯ ಜೀವನಕ್ಕೆ ಯಾವುದೇ ಕೆಟ್ಟ ದೃಷ್ಟಿ ತಾಕೋದಿಲ್ಲ. ಈ ಕಪ್ಪು ಮಣಿಗಳು ಪತಿಯನ್ನು ಎಲ್ಲ ತೊಂದರೆಗಳಿಂದ ರಕ್ಷಿಸುತ್ತೆ ಮತ್ತು ಆತನ ಯಶಸ್ಸು ಹೆಚ್ಚಾಗೋ ಥರ ಮಾಡುತ್ತೆ. ಕರಿಮಣಿಯನ್ನು ಶಿವ ಅಂತನೋ, ಅದನ್ನು ಸೇರಿಸಿ ಕಟ್ಟುವ ಹಳದಿ ದಾರವನ್ನು ಪಾರ್ವತಿ ಅಂತನೂ ಹೇಳಲಾಗುತ್ತೆ. ಶಿವ ಪಾರ್ವತಿಯರ ಕೃಪೆಯಿಂದ ವೈವಾಹಿಕ ಜೀವನ ಸುಖವಾಗಿರುತ್ತೆ ಎಂಬ ನಂಬಿಕೆ ಇದೆ. ಇನ್ನೂ ಒಂದು ಅರ್ಥದಲ್ಲಿ ಹೇಳಬೇಕು ಅಂತ ಅಂದರೆ ಕಪ್ಪು ಮಣಿಗಳು ಶನಿಗ್ರಹದ ಸಂಕೇತವಾಗಿದೆ. ಚಿನ್ನ ಗುರುತತ್ವವನ್ನು ಹೊಂದಿದೆ, ಅಂದರೆ ಚಿನ್ನ ಕೂಡ ಗುರುಗ್ರಹದ ಸಂಕೇತವಾಗಿದೆ. ಶನಿ ಮತ್ತು ಗುರುವಿನ ಪರಸ್ಪರ ಕ್ರಿಯೆಯು ಸಂತೋಷದ ದಾಂಪತ್ಯ ಜೀವನವನ್ನು ಸೂಚಿಸುತ್ತೆ. ಹಾಲು ಉಣಿಸುವ ತಾಯಂದಿರಲ್ಲಿ ಎದೆಯಲ್ಲಿ ಎದೆ ಹಾಲಿನ ಉಷ್ಣತೆಯನ್ನು ಹೀರ್ಕೊಂಡು ಎದೆ ಹಾಲು ಕೆಡದಂತೆ ಮಗುವಿಗೆ ಹಾಲು ಕುಡಿಯಲು ಅನುಕೂಲವಾದ ಸಮ ಉಷ್ಣತೆಯಲ್ಲಿ ಇರಿಸಲು ಸಹಾಯ ಮಾಡುತ್ತೆ. ಇದು ಒಂದು ಸೈಂಟಿಫಿಕ್ ರೀಸನ್. ಈಗ ನಿಮಗೆ ಕರಿಮಣಿಯನ್ನು ಮಾಂಗಲ್ಯದ ಪಕ್ಕದಲ್ಲಿ ಯಾಕೆ ಹಾಕೋಬೇಕು ಅಂತ ಸರಿಯಾದ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎಷ್ಟು ಉದ್ದ ಇರಬೇಕು ಮಾಂಗಲ್ಯ ಸರ ಅಂತ ಅಂದರೆ ಚಿನ್ನದೇ ಆಗಿರ್ಬೋದು ಅಥವಾ ಕರಿಮಣಿದೇ ಆಗಿರ್ಬೋದು, ಯಾವುದೇ ಹಾಕ್ಕೊಂಡ್ರೂ ಅಷ್ಟೇ ನಮ್ಮ ಒಂದು ಮಾಂಗಲ್ಯ ಸರ ಅದು ಕರಿಮಣಿದೇ ಅಥವಾ ಚಿನ್ನದ್ದೋ ಯಾವುದೇ ಆಗಲಿ, ಅದು ಮಾಂಗಲ್ಯ ಸರ ನಮ್ಮ ಬೈತಲಿಗೆ ತಾಕೋ ಥರ ಇರಬೇಕು ಅಷ್ಟೇ. ಅದಕ್ಕಿಂತ ಉದ್ದ ಇರಬಾರ್ದು, ಅದಕ್ಕಿಂತ ಚಿಕ್ಕದಾದರೂ ಪರವಾಗಿಲ್ಲ, ಆದರೆ ತುಂಬ ಉದ್ದಕ್ಕೆ ಮಾತ್ರ ಹಾಕೋಬಾರ್ದು. ಈ ಥರ ನಮ್ಮ ಬೈತಲಿಗೆ ತಾಕೋ ಥರ ಆ ಉದ್ದಕ್ಕೆ ಮಾತ್ರ ಹಾಕೋಬೇಕು. ಏನಾದರೂ ನಾವು ಇವಾಗ ಚಿನ್ನದ ಸರ ಮಾಡಿಸ್ತೀವಿ, ಅದು ಉದ್ದ ಎಷ್ಟು ಇರಬೇಕು ಅಂತ ಅಂದರೆ 26 ಇಂಚು ನಾವು ಉದ್ದವನ್ನು ಅಳತೆ ಮಾಡಿಕೊಂಡ್ರೆ ಸಾಕು, ಕರೆಕ್ಟಾಗಿ ಬರುತ್ತೆ. ಇನ್ನು ತುಂಬ ಜನ ಸ್ನಾನ ಮಾಡುವಾಗ ಮಲಗುವಾಗ ಇರಿಟೇಷನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾಂಗಲ್ಯ ಸರವನ್ನು ತೆಗೆದಿಟ್ಟು ಮಲ್ಕೊತಾರೆ. ಆದರೆ ಸ್ನಾನದ ಸಮಯದಲ್ಲಿ ಚಿನ್ನದ ಮೇಲೆ ಬಿದ್ದು ನಮ್ಮ ದೇಹದ ಮೇಲೆ ಹರಿಯುವ ನೀರು ಆ ಮಹಿಳೆ ತಿಳಿದೋ ತಿಳಿಯದೆ ಮಾಡಿರುವ ಎಲ್ಲ ಪಾಪಗಳನ್ನು ತೊರೆಯುತ್ತೆ. ಇದರಿಂದ ನಮ್ಮ ದೇಹ ಮತ್ತು ಮನಸ್ಸು ಕೂಡ ಪರಿಶುದ್ಧ ಆಗುತ್ತೆ. ಇದಕ್ಕೋಸ್ಕರ ಸ್ನಾನ ಮಾಡುವಾಗ ಯಾವುದೇ ಕಾರಣಕ್ಕೂ ಮಾಂಗಲ್ಯ ಸರವನ್ನು ತೆಗೆದಿಟ್ಟು ಸ್ನಾನ ಮಾಡಬಾರ್ದು. ಇನ್ನು ಮಾಂಗಲ್ಯ ಸರವನ್ನು ಮಂಗಳಸೂತ್ರ ಅಂತ ಏನು ಹೇಳ್ತೀವಿ ಅಥವಾ ಮದುವೆಗೆ ಅಂತ ಹೇಳಿ ನಾವು ಮಾಂಗಲ್ಯವನ್ನು ತರೋದಕ್ಕೆ ಅಂತ ಹೋಗುವಾಗ ಯಾವುದೇ ಕಾರಣಕ್ಕೂ ಮಂಗಳವಾರದ ದಿನ ಮಾತ್ರ ಹೋಗಬೇಡಿ. ಹುಣ್ಣಿಮೆ, ಅಮಾವಾಸ್ಯೆ, ಮುಸ್ಸಂಜೆ ಸಮಯದಲ್ಲೂ ಕೂಡ ಮಾಂಗಲ್ಯ, ಮಂಗಳಸೂತ್ರ, ಮಾಂಗಲ್ಯ ಸರ ಈ ಥರದನ್ನು ತರಬಾರ್ದು. ಬುಧವಾರ ಮತ್ತು ಗುರುವಾರ ತುಂಬಾ ಶ್ರೇಷ್ಠ ದಿನ ಮಾಂಗಲ್ಯವನ್ನು ತರೋದಕ್ಕೆ. ಈಗ ಮರು ಮಾಂಗಲ್ಯ ಧಾರಣೆ ಇದ್ರ ಬಗ್ಗೆನೂ ಕೂಡ ಸ್ವಲ್ಪ ಮಾತಾಡೋಣ. ಮರು ಮಾಂಗಲ್ಯ ಧಾರಣೆ ಅಂದರೆ ಏನು, ಯಾಕೆ ಮಾಡ್ತಾರೆ ಅಂತಲೂ ತಿಳ್ಕೊಳ್ಳೋಣ. ತುಂಬ ಜನರ ಜಾತಕದಲ್ಲಿ ಕುಜದೋಷ ಇರುತ್ತೆ, ಇಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ಮದುವೆ ಅಂತ ಫಿಕ್ಸ್ ಮಾಡಿದಾಗ ಒಬ್ಬರಲ್ಲ ಅಂತ ಒಂದು 4 ಜನರ ಹತ್ರ ಆದರೂ ಜಾತಕವನ್ನು ಸರಿಯಾಗಿ ಪರಿಶೀಲನೆ ಮಾಡಿಸಿ ಆಮೇಲೆ ಮುಹೂರ್ತವನ್ನು ಫಿಕ್ಸ್ ಮಾಡಬೇಕು.
ಈ ಥರ ಕುಜದೋಷ ಇತ್ತು ಅಂದರೆ 2 ಸಲ ಮದುವೆ ಯೋಗ ಅನ್ನೋದು ಇರುತ್ತೆ. ಒಂದು ಮದುವೆಗೆ ಮುಂಚೆನೇ ಲವ್ ಬ್ರೇಕಪ್ ಆಗ್ಬೋದು, ಇಲ್ಲ ಎಂಗೇಜ್ಮೆಂಟ್ ಆಗಿ ಕಟ್ಟಾಗ್ಬೋದು, ಅಥವಾ ಮದುವೆವರೆಗೂ ಬಂದು ನಿಂತು ಹೋಗ್ಬೋದು, ಅಥವಾ ಅದಾದಮೇಲೆ ಏನಾದರೂ ಒಂದು ಅನಾಹುತಗಳು ಆಗ್ಬೋದು, ಅವರಿಗೆ ಎರಡನೇ ಮದುವೆ ಆಗ್ಬೋದು. ಇದು ಗಂಡು ಹೆಣ್ಣು ಇಬ್ರಿಗೂ ಕೂಡ ಇದ್ದೇ ಇರುತ್ತೆ. ಈ ಥರ ಒಂದು ದೋಷ ಹೆಣ್ಣು ಮತ್ತು ಗಂಡು ಇಬ್ರಿಗೂ ಕೂಡ ಇದ್ದೇ ಇರುತ್ತೆ. ಇದಕ್ಕೋಸ್ಕರ ಸರಿಯಾಗಿ ಅರ್ಥ ಮಾಡಿಕೊಂಡು ಮದುವೆಗೂ ಮುಂಚೆನೇ ಒಂದು ಪೂಜೆ ದೋಷ ಪರಿಹಾರಗಳನ್ನು ಮಾಡಿಸ್ಕೊಂಡು ಆಮೇಲೆ ಮದುವೆ ಮಾಡೋದ್ರಿಂದ ಈ ರೀತಿ ಮರುಮಾಂಗಲ್ಯ ಯೋಗ ಅನ್ನೋದು ಖಂಡಿತ ಅಂಥವ್ರಿಗೆ ಬರೋದಿಲ್ಲ. ಇನ್ನು ಏನಾದರೂ ಮದುವೆ ಮುಹೂರ್ತದಲ್ಲಿ ದೋಷ ಇತ್ತು ಅಂದರೆ ಕೆಲವರಲ್ಲಿ ಮುಹೂರ್ತವನ್ನು ಹಾಕ್ಕೊಡ್ತಾರೆ. ಆದರೆ ಆ ಸಂದರ್ಭದಲ್ಲಿ ಅದು ಇದು ಕೆಲಸ ಏನಾದರೂ ಒಂದು ಸಮಸ್ಯೆಯಿಂದ ಮುಹೂರ್ತ ಮೀರಿಬಿಟ್ಟಿರುತ್ತೆ. ಅಂದರೆ ಇವಾಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ಒಂದು ಶುಕ್ರವಾರದ ದಿನ ಮುಹೂರ್ತ ಇರುತ್ತೆ ಅಂತ ಅಂದ್ಕೊಳ್ಳಿ. ಬೆಳಗ್ಗೆ ಒಂದು 10:30 ಒಳಗಡೆ ನಿಮಗೆ ಮುಹೂರ್ತವನ್ನು ಹಾಕ್ಕೊಟ್ಟಿರ್ತಾರೆ. 10:30ರಿಂದ ರಾಹುಕಾಲ ಶುರು ಆಗುತ್ತೆ. ಅವರು ಯಾವುದೇ ಮುಹೂರ್ತ ಹಾಕಿದ್ರೂ ಅದಕ್ಕೆ 10 ನಿಮಿಷ ಅಥವಾ 15 ನಿಮಿಷ ಮುಂಚಿತವಾಗಿ ನಾವು ಮಾಂಗಲ್ಯ ಧಾರಣೆಯನ್ನು ಮಾಡಬೇಕು. ಇನ್ನೇನು 10:30 ಅಲ್ವಾ, 10:30ಗೆ ಇನ್ನೇನು 5 ನಿಮಿಷ ಇದೆ ಅಂದಂಗೆ ಮಾಂಗಲ್ಯ ಧಾರಣೆ ಮಾಡಿದ್ರಾಯಿತು, 10 ನಿಮಿಷ ಇದೆ ಅನ್ನೋವಾಗ ಮಾಂಗಲ್ಯ ಧಾರಣೆ ಆಯಿತು ಅಂತ ಎಷ್ಟೋ ಜನ ಮಾತಾಡೋದನ್ನು ಕೇಳಿರ್ತೀವಿ. ಕೆಲವೊಂದು ಮದುವೆಗೆ ಹೋದಾಗಲೂ ನಾವು ಕೂಡ ನೋಡಿರ್ತೀವಿ, ಏನಿನ್ನೂ ಮಾಂಗಲ್ಯ ಧಾರಣೆ ಸಮಯ ಬರ್ತಾ ಇದೆಯಲ್ಲ, ಟೈಮ್ ಆಗ್ತಾ ಇದೆಯಲ್ಲ ಅಂತ ನಾವುಗಳಿಗೂ ಕೂಡ ಮಾತಾಡ್ಕೊಂಡಿರ್ತೀವಿ. ಈ ರೀತಿ ತಪ್ಪುಗಳನ್ನು ಮಾಡೋದ್ರಿಂದ ಕೂಡ ಇಂಥ ದೋಷಗಳು ಕೂಡ ಬರುತ್ತೆ. ಆ ಗಂಡ ಹೆಂಡತಿಯರಲ್ಲಿ ಹೊಂದಾಣಿಕೆನೇ ಇರೋದಿಲ್ಲ, ತುಂಬಾ ಜಗಳಗಳು, ಪರಸ್ಪರ ಅವರಿಬ್ಬರಲ್ಲಿ ಪ್ರೀತಿ ವಿಶ್ವಾಸ ಇರೋದೇ ಇಲ್ಲ. ಎಲ್ಲ ಕೂಡ ಚೆನ್ನಾಗಿ ನಡೀತಾ ಇರುತ್ತೆ, ಆದರೆ ಇಬ್ಬರ ಮಧ್ಯೆ ಹೊಂದಾಣಿಕೆ ಅನ್ನೋದೇ ಇರೋದಿಲ್ಲ. ಇಂತಹ ಸಮಸ್ಯೆಗಳು ಆಗ್ತಾ ಇದ್ದರೆ ನಿಮ್ಮ ಮದುವೆ ಮುಹೂರ್ತ ಆಗಿರ್ಬೋದು, ನಿಮ್ಮ ಜಾತಕಗಳೇ ಆಗಿರ್ಬೋದು, ಈಗಲೂ ಕೂಡ ನೀವು ಜ್ಯೋತಿಷ್ಯಗಳ ಹತ್ತಿರ ಕೊಟ್ಟು ಕೇಳಿಕೊಂಡು ಇಂಥ ಪರಿಹಾರನ ಮಾಡ್ಕೊಳ್ಬೋದು. ಇಂಥವರೆಲ್ಲರೂ ಕೂಡ ಮರುಮಾಂಗಲ್ಯ ಧಾರಣೆಯನ್ನು ಮಾಡ್ಕೊಳ್ಬೋದು. ಎಷ್ಟೋ ಜನ ಈ ರೀತಿ ಮರುಮಾಂಗಲ್ಯ ಧಾರಣೆ ಮಾಡಿಕೊಂಡು ತುಂಬಾ ಚೆನ್ನಾಗಿದ್ದಾರೆ ಈಗಲೂ ಕೂಡ ಜೀವನದಲ್ಲಿ. ಇದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತೀವಿ, ಆದರೆ ಮುಹೂರ್ತದ ಬಗ್ಗೆ ಕೂಡ ತುಂಬಾ ಗಮನ ವಹಿಸಬೇಕು. ಅವರು ಏನು ಮುಹೂರ್ತ ಕೊಟ್ಟಿರ್ತಾರೆ ಅದಕ್ಕಿಂತ ಒಂದು 10 ನಿಮಿಷ ಇಲ್ಲ 15 ನಿಮಿಷಕ್ಕೂ ಮುಂಚೆನೇ ನಾವು ಮಾಂಗಲ್ಯ ಧಾರಣೆಯನ್ನು ಮಾಡಬೇಕು. ತುಂಬ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಇನ್ನು ದೋಷಗಳು ಇತ್ತು ಅಂದರೂ ಕೂಡ ಅವಾಗಲೇ ಪರಿಹಾರ ಮಾಡ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಈ ಥರ ಮರುಮಾಂಗಲ್ಯ ಧಾರಣೆಯನ್ನು ಮಾಡೋದು ಹೆಚ್ಚಾಗಿ ತಿರುಪತಿ ದೇವಸ್ಥಾನದಲ್ಲಿ ಮಾಡ್ತಾರೆ ಅಂತ ಎಲ್ರಿಗೂ ಕೂಡ ಗೊತ್ತು. ಇವಾಗ ಬೇರೆ ದೇವಸ್ಥಾನದಲ್ಲೂ ಕೂಡ ಮಾಡ್ತಾ ಇರ್ತಾರೆ. ಮೊದಲಿಗೆ ಈ ಒಂದು ಮದುವೆ ಮರುಮಾಂಗಲ್ಯ ಮದುವೆಗೆ ಅಂತ ಸಿದ್ಧವಾಗಿರೋರು ಮುಂಚಿತವಾಗಿಯೇ ಹೋಗಿ ಅವರ ಜಾತಕವನ್ನು ತೋರಿಸಿ ನೋಡಿಕೊಂಡು ಅವರಿಗೆ ಯೋಗ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಶುಭ ಮುಹೂರ್ತವನ್ನು ಇಟ್ಕೊಡ್ತಾರೆ. ಆ ಮುಹೂರ್ತದಲ್ಲಿ ಮತ್ತೊಮ್ಮೆ ನೀವು ಮದುವೆನ ಆಗ್ಬೋದು. ಮತ್ತು ನೀವು ಹಳೆ ಮಾಂಗಲ್ಯವನ್ನು ಏನು ಮಾಡಬೇಕು ಅಂತ ಅಂದರೆ ಆ ದಿನ ಬೆಳಗ್ಗೆನೆ ದೇವರ ದರ್ಶನವನ್ನು ಮಾಡ್ತಾ ಆ ಒಂದು ಮಾಂಗಲ್ಯವನ್ನು ದೇವರ ಹುಂಡಿನಲ್ಲಿ ಹಾಕಬೇಕು. ಆಮೇಲೆ ಮತ್ತೆ ಹೊಸ ಮಾಂಗಲ್ಯ ಧಾರಣೆಯನ್ನು ಮಾಡಿಸ್ಕೋಬೇಕಾಗುತ್ತೆ. ಈ ಒಂದು ನಂಬಿಕೆ ತುಂಬ ಜನರಲ್ಲೂ ಇದೆ. ಆದರೆ ತುಂಬ ಮನೆಗಳಲ್ಲಿ ಇದನ್ನು ಒಪ್ಪೋದಿಲ್ಲ, ಬೇರೆ ಬೇರೆ ರೀತಿಲೂ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಆದರೆ ಇದು ಕೂಡ ಒಂದು ಒಳ್ಳೆ ಪರಿಹಾರನೇ ಖಂಡಿತವಾಗ್ಲೂ. ಮತ್ತು ಅವ್ರಿಗೇ ಇನ್ನೊಂದು ಸಲ ಮದುವೆನ ಮಾಡಿ ಒಳ್ಳೆ ಮುಹೂರ್ತದಲ್ಲಿ ಖಂಡಿತ ಒಳ್ಳೆಯದಾಗುತ್ತೆ. ನಿಮಗೆಲ್ಲರಿಗೂ ಮಂಗಳಸೂತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಇಷ್ಟೊತ್ತು ತಿಳ್ಕೊಂಡ್ರಲ್ವ ನಾವು ಧರಿಸುವಂಥ ಮಾಂಗಲ್ಯ ಎಷ್ಟು ಉದ್ದ ಇರಬೇಕು, ಹಾಗೆ ಅರಿಶಿನ ಕುಂಕುಮನ ತಾಳಿಗೆ ಎಲ್ಲಿಟ್ಕೋಬೇಕು, ಇನ್ನು ಮರುಮಾಂಗಲ್ಯ ಧಾರಣೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಇನ್ನು ಈ ಮಾಂಗಲ್ಯನ ಯಾವ ದಿನ ತೊಗೊಂಬರ್ಬೇಕು, ಈ ಮಾಂಗಲ್ಯದ ಮಹತ್ವ ಆದರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.